ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ರಾಧಾಮಣಿ ಅಂತ. ಇಲ್ಲಿ ಸುಮಾರು ಹಳ್ಳ ಬ್ರಿಡ್ಜ್ ಹತ್ರ ಒಂದು ಟ್ಯಾಕ್ಟ್ರಿನೇ ಹತ್ತಲ್ಲ, ಅಲ್ಲಿ ಲೋಡ್ ಗಾಡಿ ಹಿಂದಕ್ಕೆ ಹೋಗುತ್ತೆ, ಇನ್ ಬಸ್ಸಿನಲ್ಲಿ ಮೇಲಕ್ಕೆ ಬರುತ್ತೆ ಜನ ತುಂಬಿರೋ ಬಸ್ಸು. ಹಾಗಾಗಿ ಇವರು ರೋಡ್ IRB ಇವರು ರೋಡ್ ಇಂಜಿನಿಯರ್ಗಳೆಲ್ಲ ಕರ್ಕೊಂಬಂದು, ಸಬ್ ಇನ್ಸ್ಪೆಕ್ಟರ್ ಕರ್ಕೊಂಬಂದು 3 ಸರಿ ಬಂದು ರೋಡ್ ಬ್ಲಾಕ್ ಮಾಡಕ್ ಬಂದಿದ್ದಾರೆ. ನಾವು ಬಿಟ್ಟಿಲ್ಲ, ಇಲ್ಲಿ ಬಿಡೋದು ಇಲ್ಲ ಮುಚ್ಸಕ್ ಅವ್ರನ್ನ. ಏನಾದ್ರು ಅಲ್ಲಿ ಸೇತುವೆ ಮಾಡಿ ಇಲ್ಲಿ ನೀವು ಮಾಡಿರೋದ್ ಬ್ರಿಡ್ಜ್ ಅನ್ನೋದು ಸರಿ ಇಲ್ಲ. ಯಾವಾಗ ಲಾರಿಗಳು ಮ್ಯಾಗ್ಲಿಂದ ಉಳ್ಕೊಂಡ್ ಬೀಳುತ್ತಾ ಗೊತ್ತಿಲ್ಲ. ಇಂಜಿನಿಯರ್ಗಳು ಸರಿ ಇಲ್ಲ, ಇಲ್ಲಿ ಯಾರು ಹೇಳಿದ್ರು ಕೇಳಲ್ಲ. ಮೇನ್ ಸಬ್ ಇನ್ಸ್ಪೆಕ್ಟರ್ ಕರ್ಕೊಂಬರ್ತಾರೆ. ಸಬ್ ಇನ್ಸ್ಪೆಕ್ಟರ್ ನೋಡಿದ್ರೆ ಯಾರು ಹುಡುಗರ್ನ ಬಂದಾರನ್ನ ಅರೆಸ್ಟ್ ಮಾಡ್ತೀವಿ ಅರೆಸ್ಟ್ ಮಾಡ್ತೀವಿ ಅಂತಾರೆ. ಅವ್ರಿಗೂ ಭಯ, ಆದ್ರೂ ಹೋಗ್ತಾ ಇಲ್ಲ ಯಾರು ವಾಪಸ್ಸು. ನಿಂತ್ಕಂತವ್ರೆಲ್ಲ ಕೇಳ್ಕೊಂತಾವ್ರೆ. ಸಬ್ ಇನ್ಸ್ಪೆಕ್ಟರ್ ರಾತ್ರಿ ಬಂದಿದ್ರು, ಬಸ್ಗಳು ನಿಲ್ಲಿಸ್ತಿಲ್ಲ, ಹೈವೇಗೆ ಹೋಗ್ತಾವ್ರೆ. ಟೀಚರ್ಸ್ಗಳು ಸುಮಾರು 32 ಜನ ಟೀಚರ್ ಅವ್ರೆ ಶಾಂತಲಾ ಶಾಲೆಯಿಂದನೂ SKVD ಇಂದ ಬಂದವ್ರೆಲ್ಲ ಸೀಳ್ದ್ ನಡ್ಕೊಂಡ್ ಹೋಗ್ಬೇಕು. 1 ಕಿಲೋಮೀಟರ್ ವಾಪಸ್ ಹೋಗ್ಬೇಕು ಅವ್ರು ಸ್ಕೂಲ್ ಶಾಲೆಗೆ. ಹೆಂಗ್ ಹೋಗ್ತಾರೆ? ಅಂಡರ್ಗ್ರೌಂಡ್ ಸರಿ ಇಲ್ಲ, ಎಲ್ಲ ಗಲೀಜ್ ಮಾಡಿ ಇಕ್ಕಿದ್ದಾರೆ. IR ಬೇರೆ ಕ್ಲೀನ್ ಇಕ್ತಾರನ್ನ ಅವ್ರನ್ನೂ ತೆಗೆದ್ರು ಸಂಬಳ ಕೊಡಕ್ ಆಗಲ್ಲ ಅಂತ. ಯಾರ್ ಮಾಡೋದು ಇದು? ಫಸ್ಟ್ ಹಳ್ಳದಿಂದ ಬಸ್ ಹತ್ತಲ್ಲ. ಸಬ್ ಇನ್ಸ್ಪೆಕ್ಟರ್ ರಾತ್ರಿ ಬಸ್ ಹತ್ಸಿ ನಾನು ಬಿಡಿಸ್ತೀನಿ ವ್ಯವಸ್ಥೆ ಮಾಡ್ತಾರೆ. ಆಲೆ 11 ಗಂಟೆ ಆದ್ರೂ ಇಲ್ಲ. ಇದು ಯಾರ್ ಮಾಡ್ತಾರೆ? ಬಿಡಲ್ಲ. ಮೇನ್ IR ಬೇರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನೇ ಕರೆಸ್ತಾವ್ರ. ಆಲೆ ಇಲ್ಲಿಗೆ ಕರ್ಸ್ಕ ಬರ್ಲಿ ಸಬ್ ಇನ್ಸ್ಪೆಕ್ಟರ್ ಏನ್ ಭಯನ? ಎದ್ರು ಕಾಣಲ್ಲ. ನಾವಂತೂ ಇಲ್ಲಿ ಮುಚ್ಸಕ್ಕೆ ಬಿಡಲ್ಲ, ಹೆಣ್ಮಕ್ಳು ಎಲ್ಲ ಸೇರ್ತೀವಿ, ಮುಚ್ಸಕ್ಕಂತೂ ಬಿಡಲ್ಲ. ಫಸ್ಟ್ ಮೇನ್ ಇದೇನ್ ಅಂಡರ್ ಹೊಡೆದು ಡೈರೆಕ್ಟ್ ಮಾಡ್ಕೊಡ್ರಿ ಬಸ್ ಹೋಗಕ್ಕೆ. ಇದು ಹೊಡಿರಿ, ಇದೇನ್ ಬೇಕಿಲ್ಲ, ಅವಶ್ಯಕತೆ ಇಲ್ಲ ಇದು ಮಾಡಿ. ಹಂಗಾಗಿ ನಾವೇ
ಎಕ್ಸ್ ಜಿಲ್ಲಾ ಪಂಚಾಯತಿ ಮೆಂಬರು 2001ರಿಂದ ಸನ್ಮಾನ್ಯ ಸ್ಥಳೀಯ ಶಾಸಕರು ಬರೀ ನೋಡ್ಕೊಂಡು ಓಡಾಡ್ತಾರೆ ಬಿಟ್ರೆ 120 ಜನ ಇಲ್ಲಿ ಡೆತ್ ಆಗಿದ್ದಾರೆ ಚಿಕ್ಕನಹಳ್ಳಿ ಬ್ರಿಡ್ಜ್ ಸ್ಟಾರ್ಟ್ ಮಾಡಿದ್ನಿಂದಲ್ಲ. ಇದನ್ನ ಅತಿ ಜರೂರಾಗಿ ಏನಾದ್ರು ಇದನ್ನೇನಾದ್ರೂ ಗಮನಕ್ಕೆ ತಂದು ಇದನ್ನು ಮಾಡ್ತಾ ಇದ್ರೆ ಇದ್ರ ಪರಿಣಾಮ ಬೇರೆ ಆಗುತ್ತೆ. ನಾವು ಈಗ ಸಿಟ್ಟಿಂಗ್ MP ಅವ್ರ ಹತ್ರ ಹೋಗಿ ಮನವಿ ಕೊಟ್ಟು ಹೇಳಿದಾಗ IRB ಇವರು ಪ್ರಾಜೆಕ್ಟ್ ಇಂಜಿನಿಯರ್ ಬಂದು ಇಲ್ಲ ನಾನು ಕ್ಲೋಸ್ ಮಾಡ್ಸಲ್ಲ, ಅದನ್ನ ತೆರವುಗೊಳಿಸಿ ಸಬ್ಸಿಡೈಸ್ ಮಾಡ್ತೀನಿ ಅಂತ ಹೇಳಿದಂತ ಸಂದರ್ಭದ 2 ತಿಂಗಳಿಂದ ಇದೇ ಡ್ರಾಮಾ ಆಡ್ತಾ ಇದ್ದಾರೆ ಇಂಜಿನಿಯರ್ಸ್. ಇಲ್ಲಿ ಲೋಕಲ್ ಯಾರಾದ್ರೂ ಸಪೋರ್ಟ್ ತಗೊಂಡು ಏನಾದ್ರು ಇದನ್ನ ಅಂಡರ್ ಪಾಸ್ ಮುಚ್ಚೋದೇ ಆದ್ರೆ ಮುಂದಿನ ದಿನಗಳಲ್ಲಿ ಸಾರ್ವತ್ರಿಕವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡಕ್ಕಂತೂ ನಾವು ಸಿದ್ಧರಾಗಿರ್ತೀವಿ. ಇಲ್ಲಿ ಲೋಕಲ್ ಅಲ್ಲಿ ಪಂಚಾಯತಿನ ಲೆಕ್ಕಕ್ಕಿಲ್ದಂಗೆ ಇದನ್ನು ಮಾಡ್ಕೊಂಡಿದ್ದಾರೆ. ಇದು ಬಹಳಷ್ಟು ಅಧ್ವಾನ ಆಗಿದೆ. 120 ಜನ ಇಲ್ಲಿ ಡೆತ್ ಆಗಿರ್ತಕ್ಕಂಥದ್ದು. ಈ ಅವ್ಯವಸ್ಥೆ ಏನಾದ್ರು ಸರಿ ಮಾಡ್ತಾರೆ ಮಾನ್ಯ ಶಾಸಕರು ಯಾಕೆ ಇದನ್ನ ಗಮನ ಹರಿಸಲ್ಲ ಅಂತ ನಂದು ಒಂದು ಮನವಿ ಅವರಷ್ಟೇ. 35 ವರ್ಷ ಸ್ಥಳೀಯ ಶಾಸಕರಾಗಿ ಇದನ್ನ ಯಾಕೆ ಗಮನ ಹರಿಸಲ್ಲ ಅಂತ ನನ್ಗಂತೂ ಗೊತ್ತಾಗಲ್ಲ, ಭಗವಂತ ಗೊತ್ತಾಗಬೇಕು, ಅವ್ರಿಗೆ ಗೊತ್ತಾಗ್ಬೇಕಷ್ಟೇ. ಎಲ್ಲ ಬಸ್ಸುಗಳೆಲ್ಲ ನಿಲ್ಲುತ್ತಾ ಇದ್ದಾರೆ. ಅರ್ಧ ಕಿಲೋಮೀಟರ್ ಕೈಲಾಗದೆ ನಾನೇ ಇಳಿದು ನಡಿಯಕ್ಕಾಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿ. ಇಲ್ಲಿ ಐದು ಸಂಸ್ಥೆ ಇದೆ, TCH ಇದೆ, SKBD high school ಇದೆ, ಹೂವಿನ ಮಾರ್ಕೆಟ್ ಇದೆ, ಆ ಕಡೆ ಅಗ್ರಿಕಲ್ಚರ್ ಇನ್ಸ್ಟಿಟ್ಯೂಷನ್ ಇದೆ, ಇದು ಮೊರಾರ್ಜಿ ದೇಸಾಯಿ ಶಾಲೆ ಇದೆ. 3000 ಜನ ಇಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇಷ್ಟೊಂದು ಅನ್ಯಾಯ ಆಗಿರೋದನ್ನ ಮಾನ್ಯ ಸ್ಥಳೀಯ ಶಾಸಕರು ಕಣ್ಣಿಂದ ನೋಡ್ತಾ ಇದ್ದಾರೆ ಅಂತಂದ್ರೆ ಇದೇನಾಗುತ್ತೋ ನಮ್ಗಂತೂ ಗೊತ್ತಿಲ್ಲ. ಸೇತುವೆ ಸಂಪೂರ್ಣವಾಗಿ ಕಳಪೆ ಸೇತುವೆ, ಕಳಪೆ ಬ್ರಿಡ್ಜ್ ಮಾಡಿದ್ದಾರೆ. ಇದನ್ನ ಕ್ವಾಲಿಟಿ ಕಂಟ್ರೋಲ್ ಕರ್ಸಿ ಇದನ್ನ ಚೆಕ್ ಮಾಡೋವರೆಗೂ ಇದು ಮುಂದುವರೆದೇ ಮುಂದಿನ ದಿನಗಳಲ್ಲಿ ನಾವು ಇದನ್ನ ಎದುರಿಸ್ಬೇಕಾಗುತ್ತೆ. ನ್ಯಾಷನಲ್ ಹೈವೇನೇ ಬಂದ್ ಮಾಡ್ತೀವಿ. ಇದಕ್ಕೆ ಲೋಕಲ್ನವರು ಪೊಲೀಸ್ನವ್ರು ಸಪೋರ್ಟ್ ತಕೊಂಡು ಇಲ್ಲಿ ಯಾರಾದ್ರೂ ಕೇಳಕ್ ಬಂದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ಜೀಪ್ ಕತ್ತಿ ಅಂತ ಕೇಳ್ತಾರಂತೆ. ಯಾಕೆ ಜೀಪ್ ಕತ್ಬೇಕು? ಇವ್ರು ಮನುಷ್ಯರಲ್ವೇ ಇಲ್ಲ ಮನುಷ್ಯಂಗೆ? ಏನ್ ಪೊಲೀಸ್ನವ್ರ ದೌರ್ಜನ್ಯ ಆಗ್ಬಿಟ್ಟೈತೆ. ಅದು ಅಷ್ಟೇ, ನನ್ನ ಮಾತು ಮುಗಿಸ್ತೇನೆ.
ಶಾಂತರಾಜು ಅಂತ ನಾನು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಇಲ್ಲಿನ ಸಮಸ್ಯೆ ಏನು ಅಂದ್ರೆ, ಇದು ಫ್ಲೈಓವರ್ ಮಾಡಿರೋದೇ ಒಂದು ಕಳಪೆ ಕಾಮಗಾರಿ ಆಗೈತೆ. ಅದ್ರ ಜೊತೆಗೆ ಈಗ ಬಸ್ ಹೋಗಕ್ಕೆ ದಿನ ಸಾವಿರಾರು ಮಕ್ಕಳು ಬರ್ತಾರೆ ಬೇರೆ ಎಲ್ಲ ಕಡೆಯಿಂದನು. ಅವ್ರು ಏನ್ ಮಾಡ್ತಾರೆ, ಈಗ ಹಳ್ಳದ ಗಾಸಿ ಹೋಗ್ಬೇಕು ಬಸ್ ಅಂತಾರೆ, ಇಲ್ಲಿ ಎಲ್ಲಿ ಹೋಗ್ತವೆ ಬಸ್ಗಳು? ಅಲ್ಲಿ ಯಾವ್ದೋ ಒಂದು ಆಕ್ಸಿಡೆಂಟ್ ಆಯ್ತು ಅಂತಾರೆ. ಇಲ್ಲಿ ಸಾವಿರಾರು ಜನ ಹಿಂದಕ್ಕೆ ಬಸ್ ಬಂದ್ ಏನಾರ ಹೋದ್ರೆ ಅವಾಗ ಯಾರು ಹೊಣೆ ಅದಕ್ಕೆ? ಗ್ರಾಮ ಪಂಚಾಯತ್ ಹೊಣೆ, ಇಲ್ಲೇ ಜನಗಳು ಹೊಣೆ ಅಂತಾರೆ. ಅದಕ್ಕೆ ದೌರ್ಜನ್ಯ ಮಾಡ್ತಾವ್ರೆ ಪೊಲೀಸ್ನವ್ರನ್ನ ಮುಂದಿಕ್ಕಂಡಿವ್ರು. ಅದಕ್ಕೆ ಏನಿಲ್ಲ, ಈಗ ಏನ್ ಡಿವೈಡರ್ ಬಿಟ್ಟ ನಮಗ್ ಬಸ್ ಬರಕ್ಕೆ ಒಂದು ವ್ಯವಸ್ಥೆ ಮಾಡಿ ಚಿಕ್ಕನಹಳ್ಳಿ ಬಸ್ ಸ್ಟ್ಯಾಂಡ್ಗೆ. ಎಲ್ಲಿ ಈಗ ನಾವು ನೋಡಿ, ಇದು ಈ ಹಳ್ಳ ತಗೊಂಡ್ ನೋಡ್ರಿ, ಪರಿಶೀಲನೆ ಮಾಡ್ಲಿ. ಅಲ್ಲಿ ಹಿಂದ್ಗಡೆಯಿಂದಾನು ಎಲ್ಲ ದನ ಕರು ಎಲ್ಲಾನ ರೋಡ್ನಾಗೆ ಕಟ್ಟೇವ್ರಿ, ಬರಕ್ ಸಾಧ್ಯನೇ ಇಲ್ಲ. 2 ಕಿಲೋಮೀಟರ್ ಬರ್ಬೇಕು ಸರ್ವಿಸ್ ರೋಡ್ ಅಲ್ಲಿ, ಬರಕ್ ಆಗಲ್ಲ. ಆಮೇಲೆ ಈ ಹಳ್ಳ ಫ್ಲೋ ಆಗ್ತೈತೆ, ಒಂದೊಂದ್ಸತಿ ಮೇಲ್ ಬರ್ತಾವ್ ನೀರು, ಬರೋದೇ ಇಲ್ಲ. ಯಾವ ಬಸ್ನವರು ಬರಲ್ಲ, ಇಲ್ಲಿ ಹತ್ತಕ್ಕೂ ಆಗಲ್ಲ ಲೋಡ್ ಗಾಡಿ.
ಚಾನಲ್ ನೀರು ಕಳಂಬಳದಿಂದ
ಎಲ್ಲಿಂದ ಬಿಡ್ತಾರೆ ಈ ಬಸ್ಗಳನ್ನ? ದಿನ ಸಾವಿರಾರು ಮಕ್ಕಳು, ಪರಿಹಾರ ಏನಿಲ್ಲ, ಅಲ್ಲಿ ಡಿವೈಡರ್ ಬಿಡ್ಬೇಕು ಅಷ್ಟೇ ನಮ್ಗೆ.
ಡಿವೈಡರ್ ಬಿಡ್ಬೇಕಷ್ಟೇ ಬಸ್ ಹೋಗಕ್ಕೆ, ಸರ್ವಿಸ್
ಬಸ್ ಹೋಗಕ್ಕೆ ನಮ್ಗೆ ಸರ್ವಿಸ್ ರೋಡ್ ಮಾಡಬಾರ್ದು, ಇಷ್ಟೇ ನಮ್ ಬೇಡಿಕೆ.
ಕ್ಲೋಸ್ ಮಾಡಬಾರ್ದು. ಇಲ್ಲ ಹೋಗಲ್ಲ ಅಂತ ನಾವ್ ಹೇಳ್ತಾ ಇದೀವಿ. ಅವ್ರು ಇಲ್ಲ ಬಿಡ್ತೀವಿ ಅಂತ ಅವ್ರು ಹೇಳ್ತಾವ್ರೆ.
ಇಲ್ಲ ಅಂದ್ರೆ ಇದನ್ನೇನ ವ್ಯವಸ್ಥೆ ಮಾಡ್ತೀವಿ, ಇದನ್ನ ಏನು ವ್ಯವಸ್ಥೆ ಮಾಡಕ್ ಬರಲ್ಲ. ಏನ್ ಮಾಡ್ತಾರೆ ವ್ಯವಸ್ಥೆನ ಇದನ್ನ?
ಲಕ್ಷ್ಮೀಕಾಂತ್, ಚಿಕ್ಕನಹಳ್ಳಿ ಗ್ರಾಮದ ಯುವಕ. ಇಲ್ಲಿ ಮಾಡಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯಿಂದ ಸರ್ವಿಸ್ ರೋಡಿಗೆ ಬರ್ತಕ್ಕಂಥ ಬಸ್ಗಳು ಯಾವುದೇ ಕಾರಣಕ್ಕೂ ಈ ಸರ್ವಿಸ್ ರೋಡ್ನಲ್ಲೇ ಹೋಗ್ಬೇಕು. ಇಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿದ್ದು ವಿದ್ಯಾರ್ಥಿನಿ ಇದ್ದಾರೆ. ಇದನ್ನು ಬಂದ್ ಮಾಡಿಬಿಟ್ಟು ನಮ್ಮ ಏನ್ ಸರ್ವಿಸ್ ರೋಡ್ ಹಳ್ಳ ಇದೆ, ಅಲ್ಲಿ ಹಳ್ಳದಲ್ಲಿ ಬಸ್ ಬರಬೇಕು ಒಂದು ವ್ಯವಸ್ಥೆ ಮಾಡೋದಕ್ಕೆ ಈ ಇಂಜಿನಿಯರ್ಗಳು ಪ್ಲಾನ್ ಮಾಡಿದ್ದಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಬಸ್ಗಳು ಹತ್ತಲ್ಲ, ಒಂದು ಟ್ಯಾಕ್ಟ್ರಿನೇ ಹತ್ತಲ್ಲ ಅಲ್ಲಿ ಮೇಯ್ನು. ಅಂತ ಜಾಗದಲ್ಲಿ ಬಸ್ಗಳನ್ನ ಹತ್ತಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಕಡೆಯಿಂದ ಬಸ್ ಬಂದ್ರೆ ಈ ಕಡೆಯಿಂದ ಒಂದು ಆಟೋ ಇಲ್ಲ ಟೂ ವೀಲರ್ ಹೋದ್ರೂ ಪಾಸ್ ಆಗಲ್ಲ, ಜಾಮ್ ಆಗ್ತೈತೆ. ಹಂಗಾಗಿ ಇಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಚಿಕ್ಕನಹಳ್ಳಿಯಲ್ಲಿ ಯುವಕ ಅಕ್ಕಪಕ್ಕ ಹಳ್ಳಿಗಳು ಇದ್ದಾವೆ, ವಿದ್ಯಾರ್ಥಿಗಳು ಇದ್ದಾರೆ. ಅವ್ರಿಗೆಲ್ಲ ಅನುಕೂಲ ಆಗ್ಬೇಕು ಅಂದ್ರೆ ಮೇನ್ ರೋಡಿಂದ ಸರ್ವಿಸ್ ರೋಡಿಗೆ ಬಂದು ಬಸ್ಸು ಚಿಕ್ಕನಹಳ್ಳಿ ಏನು ಹೊಸದಾಗಿ ಬ್ರಿಡ್ಜ್ ಮಾಡಿದ್ದಾರೆ, ಅಲ್ಲಿ ಸ್ಟಾಪ್ ಕೊಡಬೇಕು. ಸದ್ಯಕ್ಕೆ ಹೋಗ್ತಾ ಇದೆ, ಆದ್ರೆ ಇದನ್ನ ಇಲ್ಲೇನು ಓಪನ್ ಬಿಟ್ಟಿದ್ದಾರೆ, ಇದನ್ನ ಬಂದ್ ಮಾಡಬೇಕು ಅಂತ ಅವ್ರ ಉದ್ದೇಶ. ಇದನ್ನ ಬಂದ್ ಮಾಡ್ಬಿಟ್ಟು ಅಲ್ಲಿಂದ ಸರ್ವಿಸ್ ರೋಡ್ ನಲ್ಲಿ ಆಡದಲ್ಲಿ ಬರ್ಬೇಕು ಅಂತ ಮಾಡ್ತಾ ಇದ್ದಾರೆ. ಅಲ್ಲಿ ಮುಂದೆ ಕೆರೆ ತುಂಬಿದ್ರೆ ನೀರು ಜೋರಾಗಿ ಬಂದ್ರೆ ಯಾವುದೇ ಕಾರಣಕ್ಕೂ ಬಸ್ಗಳು ಬರಲ್ಲ. ಸದ್ಯಕ್ಕೆ ಇವಾಗ್ಲೇ ಎತ್ತಲ್ಲ ಅಲ್ಲಿ ಬಸ್ಗಳು, ಯಾಕಂದ್ರೆ ಅಷ್ಟು ಹುಡುಗರು 100ರಿಂದ 150 ಜನ ಬೆಳಿಗ್ಗೆ ಹೊತ್ತು ಲೋಡ್ ಆಗಿ ಬರ್ತೈತೆ ಬಸ್ಸು. ಒಂದ್ ಕಡೆ ವಾಲ್ಕೊಂಡ್ ಬರುತ್ತೆ, ಏನಾನ ಪಲ್ಟಿ ಆದ್ರೆ ಸುಮಾರು ಜನ ಅಲ್ಲಿ ಡೆತ್ ಆಗ್ತಾರೆ. ಅದಕ್ಕೆಲ್ಲ ನೇರ ಹೊಣೆ ಈ NHA ರೋಡ್ನವ್ರು ಆಗ್ತಾರೆ ಇದಕ್ಕೆ ಕಾರಣ.